ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತು ಬಟಾಟಿ ಚಿಪ್ಸನ್ನು ಯಾವ ಥರ ಮಾಡಿ ನಾವು ಮಾಡ್ತೀವಿ ಅಂತೇಳಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಐದು ಕೆ ಜಿ ಬಟಾಟಿಯನ್ನು ಸ್ವಚ್ಛ ಒಂದು ಎರಡು ಸಲ ಏನು ಮಾಡಿದ್ದೀನಿ, ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಅದೇ ರೀತಿ ಒಂದು ಬುಟ್ಟ್ಯಾಗ ನೀರು ಕೂಡ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಬಟಾಟಿ ಚಿಪ್ಸ್ ಮಾಡುವಂಥ ಒಂದು ಮಷಿನ್ ಕೂಡ ನಾ ತೆಗೆದಿಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಆವಾಗಲೇ ತೋರಿಸಿದೆ ನಿಮಗೆ, ಉಪ್ಪು ಕೂಡ ಇದಕ್ಕೆ ಬೇಕು, ಇಷ್ಟು ಬೇಕು ಅದಕ್ಕೆ ಮಾಡೋಕ್ಕೆ. ಇವಾಗ ನೋಡಿರಿ, ಬಟಾಟಿ ಒಂದೊಂದು ತೊಗೊಂಡು ಏನು ಮಾಡ್ತಾಯಿದ್ದೀನಿ, ಹೆರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಬಟಾಟಿ ಮೇಲಿಂದ ಏನು ಸಿಪ್ಪೆ ಇರ್ತೈತಿಲ್ಲ, ಸಿಪ್ಪೆ ಕೂಡ ನೀವು ಅದನ್ನು ತೆಗೆದು ಕಶಿಂಗ್ ಮಾಡ್ಕೋಬೋದು. ಇಲ್ಲಿ ನಾ ಏನು ಮಾಡೀನಿ ಅಂದ್ರೆ ಚ ಅದ್ರ ಮೇಲಿನ ಸಿಪ್ಪೆ ತೆಗೆದಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಒಂದು ಎರಡು ಸಲ ಬಟಾಟಿ ಸ್ವಚ್ಛ ನೀರಿನಾಗ ಏನು ಮಾಡಿದ್ದೀನಿ, ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಥರ ಮಷಿನ್ದಿಂದ ಆ ಥರ ಚಿಪ್ಸ್ಗಳನ್ನು ಮಾಡ್ಕೋಬೇಕು. ಈ ಮಷಿನ್ಗಳಲ್ಲಿ ಬೇರೆ ಬೇರೆ ರೀತಿ ಇರ್ತಾವೆ. ನಿಮ್ಗೆ ಸ್ವಲ್ಪ ತಿಳು ಬೇಕಾದ್ರೆ ಭೀ ಇದಕ್ಕೆ ಇದೇನ ಸ್ವಲ್ಪ ದಿಪ್ಪದಾವೆ, ಯಾಕಂದ್ರೆ ಭಾಳ ತೆಳುವಾದರೆ ಎಣ್ಣೆಯಾಗ ಕರಿಯಾಕೆ ಅಷ್ಟೊಂದು ಇದಾಗೋದಿಲ್ಲ, ಎಲ್ಲ ಜಲ್ದಿ ಹೊತ್ತಿ ಬಿಡ್ತಾವೆ. ಸ್ವಲ್ಪ ಇದು ಮಷಿನ್ ಏನೈತೆ ಅಂದ್ರೆ ಜರಾಸ ಇಷ್ಟೇ ಇರ್ಬೇಕು ಚಿಪ್ಸ್, ಕರೆಕ್ಟ್ ಲೆವೆಲ್ ಐತ್ರ ಅದ ಸೈಜ್ ಚಿಪ್ಸ್ ಮಾಡೋ ಮಷೀನ್ ಅದ. ಇವಾಗ ನೋಡಿ, ಎಲ್ಲ ನಾ ಏನು ಮಾಡ್ತಾಯಿದ್ದೀನಿ, ಚಿಪ್ಸ್ಗಳನ್ನು ಮಾಡ್ಕೋತಾ ಇದ್ದೀನಿ. ತುಂಬಾ ಈಜಿ ಇದು. ಹಾಗೆ ಒಂದು ಎಲ್ಲ ಅಂದ್ರೆ ಇದು ಮಾಡೋದು ಸ್ವಲ್ಪ ಎಲ್ಲ ಕುದಿಸೋದು ಅಂದ್ರೆ ಒಂದು ಒಂದು ಗಂಟೆ ಒಳಗೆ ಎಲ್ಲ ಆಗಿಬಿಡುತ್ತೆ ಇದು. ನೋಡಿ, ಇವಾಗ ನಾನು ಇದಕ್ಕೆ ಬಟಾಟೆ ಸ್ವಲ್ಪ ಏನ ದೊಡ್ಡ ದೊಡ್ಡ ಇದ್ರೆ ಚಲೋ, ಅಂದ್ರೆ ಚಿಪ್ಸ್ ಕೂಡ ದೊಡ್ಡ ದೊಡ್ಡ ಆಕ್ಕಾವು. ನೋಡಿರಿ ಬಟಾಟೆ ನೋಡಿರಿ ಎಷ್ಟು ದೊಡ್ಡದಾವು. ಸಣ್ಣ ಅಂದ್ರೆ ಅಷ್ಟು ಅಂದ್ರೆ ಸಣ್ಣದ್ರ ಭೀ ಬರ್ತೈತಿ ಖರೇನ, ದೊಡ್ಡ ಇದ್ರೆ ಸ್ವಲ್ಪ ಜಾಸ್ತಿನ ಚೆನ್ನಾಗಿ ಆಕ್ಕಾವು ಅಂತ ಹೇಳ್ಬೋದು. ನೋಡಿ, ಒಂದು ಕಡೆ ಏನು ಮಾಡೇನಿ, ನಾನು ಬುಟ್ಟ್ಯಾಗ ನೀರು ಕೂಡ ಹಾಕೊಂಡಿದ್ದೀನಿ. ಆ ಥರ ಚಿಪ್ಸ್ ಮಾಡಿದಾಗ ನೋಡಿರಿ ಅದು ಸೈಜ್ ತೋರಿಸ್ತಾ ಇದ್ದೀನಿ. ಆ ಬುಟ್ಟಿ ಒಳಗೆ ನೀರು ಏನು ಹಾಕಿ ಇಟ್ಕೊಂಡಿನಲ್ಲ ಅದ್ರೊಳಗೆಲ್ಲ ಹಾಕಬೇಕು. ನೀವು ಹಂಗೆ ಹೆರ್ಸ್ಕೋತ ಬಿಟ್ರಿ ಅಂದ್ರೆ ಎಲ್ಲ ಕಪ್ಪಾಗಿಬಿಡ್ತಾವು. ಈಗ ಬುಟ್ಟಿ ಒಳಗೆ ಏನು ಸ್ವಲ್ಪ ನಾ ಇದು ಮಾಡೇನಿಲ್ಲ, ನೀರಿನಾಗ ಹಾಕ್ತಾಯಿದ್ದೀನಿ. ನೀರನ್ಯಾಗ ಹಾಕೋದ್ರಿಂದ ಬ ಬಟಾಟೆ ಏನು ಕಪ್ಪದು ಏನೂ ಆಗೋದಿಲ್ಲ. ನೋಡಿರಿ, ಅದನ್ನೂ ಹಾಕೊಂಡಿದ್ದೀನಿ. ನೋಡಿರಿ ಎಷ್ಟು ದೊಡ್ಡ ದೊಡ್ಡ ಆಗಿದಾವೆ. ಹ್ಞೂ ನಾನು ಮಾಡ್ತಾಯಿದ್ದೀನಿ. ನನ್ನ ಮಗಳದ್ದು ಒಂದೊಂದನ ಮಾಡ್ದಂಗೆ ಒಂದೊಂದು ಬಟಾಟೆ ಕೊಡಾಕತ್ತಿಳಕ್ಕಿ. ನೋಡ್ರಿ, ಅಲ್ಲಿ ಕೊಡಾಕತ್ತಾಳು, ನಾ ತೊಗೊಂಡು ಕಶಿಂಗ. ನೋಡಿರಿ, ಇವಾಗ ಏನು ಮಾಡ್ಬೇಕಂದ್ರೆ ಬಟಾಟೆ ಕಪ್ಪ ಆಗಬಾರ್ದಂದ್ರೆ ನಾವು ಉಪ್ಪು ಕೂಡ ಹಾಕ್ಬೇಕು. ಇವಾಗ ನೋಡಿರಿ, ನಾನು ನೀರನ್ನೇ ಸ್ವಲ್ಪ ಎರಡು ಬಟಾಟೆ ಹಾಕ್ತೀನಿ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ. ನೀವು ಅಷ್ಟು ಐದು ಕೆ ಜಿ ಎಲ್ಲ ಮಾಡ್ತಕ್ಕ ಅಂದ್ರೆ ಬಟಾಟೆ ಕಪ್ಪ ಹಾಕ ಉಪ್ಪು ಹಾಕಿದ್ರೆ ಏನಾಗ್ತೈತಿ, ಬಟಾಟೆ ಯಾವುದೇ ರೀತಿಯಾದಂಥ ಕಪ್ಪದು ಏನೂ ಆಗಂಗಿಲ್ಲ. ನೋಡಿರಿ, ಉಪ್ಪು ಹಾಕಿ ಎಲ್ಲ ಚೆನ್ನಾಗಿ ಅದರ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಮತ್ತು ಬಟಾಟೆ ಮೇಲಿಂದ ಎಲ್ಲ ಗಂಜಿ ಅದು ಎಲ್ಲ ಇರ್ತೈತಿ, ಅದೆಲ್ಲ ಬಿಡ್ತೈತಿ ಉಪ್ಪು ಹಾಕೋದ್ರಿಂದ.
ನೋಡ್ರಿ, ನಾನು ಅಷ್ಟು ಬಟಾಟೆ ಎಲ್ಲ ಮಾಡಿ ಇಟ್ಕೊಂಡು ನೋಡ್ರಿ. ಎಲ್ಲ ಉಪ್ಪು ನಾ ಹಾ ಎಷ್ಟು ಮಾಡ್ತಿರ್ತೀನಲ್ಲ ಹಂಗೆ ಮ್ಯಾಲೆ ಮೇಲೆ ಸ್ವಲ್ಪ ಸ್ವಲ್ಪ ಹಾಕೋತ ಬಂದೀನಿ. ಇವಾಗ ಏನು ಮಾಡ್ಬೇಕಂದ್ರೆ ಒಂದು ಇಲ್ಲಾಂದ್ರೆ ಒಂದು ಮೂರು ಸಲ ಎಲ್ಲ ಸ್ವಚ್ಛ ನೀರು ಹಾಕಿಕ್ಕಿ ಸ್ವಚ್ಛ ಅದು ಎಲ್ಲ ತೊಳೆದು ಬಿಡೋದು. ಇದನ್ನಂದ್ರೆ ಮೇಲಿಂದ ಎಲ್ಲ ಗಂಜಿ ಹೋಗಿಬಿಡ್ತೈತಿ. ತೊಳಿಲಿಲ್ಲ ಅಂದ್ರೆ ಬಟಾಟೆ ಅಷ್ಟೊಂದು ಸರಿ ಆಗಂಗಿಲ್ಲ. ನಮ್ಮ ಚಿಪ್ಸ್ ಏನು ಮಾಡುವಾಗ ನೀರು ಕೂಡ ಇಟ್ಟೀನಿ, ಆ ನೀರು ಹೆಸರು ಬಂದವು ಈ ಗ್ಯಾಸ್ ಮೇಲೆ ಹೆಸರು ಬಂದವು. ಇನ್ನು ಬಟಾಟೆ ಹಾಕಿ ಹತ್ರ ಕುದಿಯೋಕೆ ಇಟ್ಬಿಟ್ಟಿದ್ದೀನಿ. ಮತ್ತು ಇವಾಗ ಕೂಡ ಏನು ಮಾಡಬೇಕು, ಸ್ವಲ್ಪ ಉಪ್ಪನ್ನು ಹಾಕಬೇಕು. ಉಪ್ಪು ಹಾಕಿದ್ರೆ ಬಟಾಟೆ ಜರ ಉಪ್ಪು ಟೇಸ್ಟ್ ಚಲೋ ಬರ್ತೈತಿ. ಹಂಗೆ ನೀವು ಕುದಿಸ್ರಿ ಅಂದ್ರೆ ಸಪ್ಪಾಗ್ತೈತಿ, ಯಾಕಂದ್ರೆ ನೀವು ಆಲ್ರೆಡಿ ಎರಡು ಮೂರು ಸಲ ತೊಳ್ದೇವು ಅದನ್ನು ಬಟಾಟೆ. ಇವಾಗ ಮತ್ತೆ ಅದಕ್ಕೆ ಕುದಿಸು ಎಳ್ದಾಗ ಉಪ್ಪು ಹಾಕಬೇಕು. ನೋಡಿರಿ, ಉಪ್ಪು ಹಾಕಿದಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಬಟಾಟೆ ಏನು ಭಾಳ ಹೊತ್ತು ಹತ್ತಂಗಿಲ್ಲ ಕುದಿಯೋಕಾಗ, ಬೇಗನೆ ಕುದ್ಬಿಡ್ತಾವವ. ಸ್ವಲ್ಪ ಎಲ್ಲ ನೋಡಿರಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಸ್ವಚ್ಛ ಬಟಾಟೆ ತೊಳಿತೀರಲ್ಲ ಅಷ್ಟು ಬೆಳಗಾಕಾವು. ಮತ್ತೇನು ಸ್ಫಟಿಕನೇನೋ ಅಂತಾರೆ, ಅದೆಲ್ಲ ಹಾಕಿದ್ರೆ ಬಟಾಟೆ ಬೆಳಗಾಕಾವು ಅಂತೆಲ್ಲ ಅನ್ನಕತ್ತಿರು. ನಾ ಏನೂ ಹಾಕಿಲ್ಲ, ಇದ್ರ ಉಪ್ಪು ಅಷ್ಟೇ ಹಾಕೀನಿ. ನೋಡಿರಿ ಎಲ್ಲ ಚೆನ್ನಾಗಿ ಅಂದ್ರೆ ಒಂದು ಸ್ವಲ್ಪ ತಿರುಗಾಡ್ಕೋತ ಇರಬೇಕಿಲ್ಲ ಅಂತಂದ್ರೆ ಬಟಾಟೆ ಸರಿ ಅಂದ್ರೆ ಕೆಳಗೆ ಅಷ್ಟೇ ಕುದ್ದು ಬಿಡ್ತಾವೆ, ಮ್ಯಾಲೆ ಒಂದು ಸ್ವಲ್ಪ ಬೇರಿಸಿರ್ತಾವೆ. ನೀವು ಸ್ವಲ್ಪ ಹಿಂಗೆ ಅದು ಇದ್ರಲ್ಲೇ ನೋಡ್ರಿ ಜಾಳ್ಗಿದ್ದು ಏನು ಸ್ಪೂನ್ ಐತ್ಲೆ ಅದ್ರಲ್ಲಿ ಎಲ್ಲ ಹಿಂಗೆ ಈ ಥರ ಮಾಡ್ಕೊಂಡ್ರಂದ್ರೆ ಕೆ ಎಲ್ಲ ಕೆಳಗೆ ಮೇಲೆ ಹಾಕೈತಂದ್ರೆ ಬಟಾಟೆ ಚೆನ್ನಾಗಿ ಕುದಿತಾವು. ಉಪ್ಪು ನೀವು ಸ್ವಲ್ಪ ಮತ್ತು ಸ್ವಲ್ಪ ಹಾಕ್ಬೋದು, ಯಾಕಂದ್ರೆ ಬಿಸಿಲಿಗೆ ಹಾಕಾನ ಅದೆಲ್ಲ ಉಪ್ಪು ಜಕ್ಕೊಂದ ಸಪ್ಪಗೆ ಆಕ್ಕಾವು. ನೀವು ಮತ್ತೊಂದು ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕೋದ್ರಿ. ಇವಾಗ ಸ್ವಲ್ಪ ಸಪ್ಪಗೆ ಅನ್ಸಕೈತೆ, ನಾ ಮತ್ತೊಂದು ಸ್ವಲ್ಪ ಉಪ್ಪು ಹಾಕೇನು. ಇವಾಗ ಏನು ಮಾಡ್ತೀನಂದ್ರೆ ಒಂದು ಮೇಲೆ ಪ್ಲೇಟ್ ಮುಚ್ಚಿಬಿಡ್ತೀನಿ. ಒಂದು ಕುದಿ ಬರ್ಬೇಕು, ಒಂದು ಸ್ವಲ್ಪ ನೀರು ಅದು ಒಂದು ಕುದಿ ಬತ್ತಂದ್ರೆ ಬಟಾಟೆ ಚೆನ್ನಾಗಿ ಬರ್ತಾವೆ ನೋಡಿರಿ. ಇವಾಗ ನಾನು ನೋಡಿರಿ ಇಷ್ಟು ಒಂದು ಕುದಿ ಬಂದ್ರೆ ಸಾಕು, ಭಾಳ ಭೀ ಕುದಿಸೋದಿಲ್ಲ. ಮತ್ತು ಬಟಾಟೆ ಬಾಜಿ ಮಾಡೋ ಥರ ಎಲ್ಲ ಕುದಿಸೋದಿಲ್ಲ, ಸ್ವಲ್ಪ ಕುದ್ರೆ ಸಾಕು. ಅದು ಕೈಯಲ್ಲೇ ಹಿಂಗೆ ಒಂದು ಒಂದು ಚಿಪ್ಸ್ ತೊಗೊಂಡು ನೀವು ಒತ್ತಿ ನೋಡ್ರಿ ಅಂದ್ರೆ ಗುರ್ತಾಗ್ತೈತಿ. ಭಾಳ ಕುದಿಸೋದಿಲ್ಲ, ಜಸ್ಟ್ ಒಂದು ನೋಡ್ರಿ ಆ ಥರ ಕುದಿ ಬತ್ತಂದ್ರೆ ಎಲ್ಲ ತೆಗೆದು ಬಿಡೋದು. ಅದೇ ರೀತಿ ಎಲ್ಲ ಚಿಪ್ಸನ್ನು ಏನು ಮಾಡೋದು ಕುದಿಸ್ಕೋದು. ಇಲ್ಲಿ ನೋಡ್ರಿ ನಾವು ಕುಚ್ಚೇನಿ. ಸ್ವಲ್ಪ ಏನು ಮಾಡ್ಬೇಕಂದ್ರೆ ಅಂದ್ರೆ ಬಿಸಿಲಿಗೆ ಚೆನ್ನಾಗಿ ಆರಾಕಾಗ್ಬೇಕು. ಎಲ್ಲ ಬಿಡಿಸಿ ಬಿಡಿಸಿ ಚಂದಂಗೆ ನೋಡ್ರಿ ನಾ ತೋರ್ಸತ್ತೇನಲ್ಲ ಹಂಗೆ ಒಂದು ಒಂದು ನೋಡ್ರಿ ಹಂಗೆಲ್ಲ ಒಂದು ಒಂದು ಲೈನ್ ಹಚ್ಚಿ ಚೆನ್ನಾಗಿ ಬಿಸಿಲಿಗೆ ಒಣಾಕ ಹಂಗೆ ಇಕ್ರಂದ್ರೆ ಅಂಟ್ಕೊಂಡ್ ಕುಂತಾವವ. ಹಾಕೋ ಮುಂದೆ ಎಲ್ಲ ಬಿಡಿಸಿ ಪೂರ ಚೆನ್ನಾಗಿ ಹಾಕಬೇಕು. ನೋಡ್ರಿ ಇವಾಗ ನಾ ಎರಡು ಬಿಸಿಲ ಒಣ್ಸೇನಿ. ಇವಾಗ ಈ ಥರ ಬಂದಿದೆ ಚಿಪ್ಸ. ಹುಡುಗರಿಗೂ ತುಂಬ ಚೆನ್ನಾಗಿ ಇವು ತಿನ್ನಾಕ, ಅಂಗಡಿಯನ್ಕಿಂತ ಸ್ವಲ್ಪ ಕರ್ದು ಕೊಟ್ರಿ ಅಂದ್ರೆ ತುಂಬ ಪ್ರೀತಿಯಿಂದ ತಿಂತಾವು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು.